ಲೇಟ್ ಆಯಿತು ಸರ್ಕಾರ ಹತ್ತು ದಿನ ಹತ್ತು ಹದಿನೈದು ದಿನಗಳಾಗಿರ್ಬೇಕು ಹದಿನೈದು ದಿನಗಳಾಯಿತು ಬರೋದನ್ನು ಮೊದಲನೇ ಲೆಟರು ಎರಡನೇ ಲೆಟರ್ ಪೊಲೀಸ್ನವರು ಬರೆದಿದ್ದಾರೆ ಎಸ್ ಐ ಟಿ ಅವರು ಬರ್ದಿದ್ದಾರೆ ಇನ್ನು ಏನು ಬರೀಬೇಕಂತೆ ಅವ್ರಿಗೆ ಮೊಸರಲ್ಲಿ ಕಲ್ಲು ಹುಡ್ಕೊಂಡು ಮಾಡೋಕೆ ಹೋಗಬಾರ್ದು ಆಯ್ತಪ್ಪ ಲೇಟ್ ಆಗದೆ ಅಂತ ಅಜ್ಯೂಮಿಂಗ್ ಬರ್ದಿ ಆರ್ಗ್ಯುಮೆಂಟ್ಸ್ ಈಗ ಇಶ್ಯೂ ಮಾಡಿ ಈಗ ಕ್ಯಾನ್ಸಲ್ ಮಾಡಿ ಹ್ಮ ಕುಮಾರ್ ಸ್ವಾಮಿಯ ಪಟ್ಟಕಾ ಗೋಷ್ಟಿ ಅದು ಅಷ್ಟು ಸುಲಭ ಅಲ್ಲ ತುಂಬಾನೇ ಪ್ರೋಸೆಸ್ ಹಿಡಿತದೆ ಅಂತ ಹೇಳಿದ್ರು ಕ್ಯಾನ್ಸಲ್ ಮಾಡೋದು ಅಷ್ಟು ತುಂಬಾ ಸುಲಭ ಅಲ್ಲ ಅವರು ಫಾರಿನ್ ಮಿನಿಸ್ಟರ್ अफेئರ್ಸ್ मिनिस्टर ಅಲ್ಲ ಕೇಂದ್ರದಲ್ಲಿ ಯವಲಿ മന്ത്രി ಆಗಿರಲಿಲ್ಲ ಈ ચીફ मिनिस्टर ಆಗಿದ್ರು